Dharani Gharjane ನ್ಯೂಸ್ಗೆ ಸ್ವಾಗತ. ನಾನು ವಿಲ್ಸನ್. ಕೊಂಡು ಮತ್ತೆ ಮಕ್ಕಳು ಶಾಲೆಯತ್ತ ಮುಖ ಮಾಡಿದಾಗ ಮಕ್ಕಳ ದಾರಿಯಲ್ಲಿ ಹೂ ಹಾಕುವ ಮುಖಾಂತರ ಶಾಲೆಯ ಆವರಣದಲ್ಲಿ ಕರೆಸಿಕೊಳ್ಳುವುದು ಮತ್ತು ಶಾಲೆಯಲ್ಲಿ ಸರಸ್ವತಿ ಪೂಜೆಯ ಮಾಡುವ ಮುಖಾಂತರ ಶಾಲೆಯಲ್ಲಿ ಮಕ್ಕಳಿಗೆ ಬರಮಾಡಿಕೊಳ್ಳುವುದು ಹಾಗೂ ಮಕ್ಕಳಿಗೆ ಪಠ್ಯಪುಸ್ತಕ ವಿತರಣೆ ಮಾಡುವ ಮೈಲೂರು ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಯಲ್ಲಿ ಜರುಗಿದೆ. ಏನೆಲ್ಲ ಸ್ವಾಗತ ಕಾರ್ಯಕ್ರಮವಾಯಿತು ಮತ್ತು ಏನೆಲ್ಲ ಪ್ರಾಂಶುಪಾಲರು, ಶಾಲೆಯ ಪ್ರಾಂಶುಪಾಲರು ಅಲ್ಲಿರುವಂತಹ ಸಮಸ್ಯೆಗಳ ಕುರಿತು, ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ, ಆದರೂ ನಮಗೆ ಕೂಡಲು ಮತ್ತು ಮಕ್ಕಳಿಗೆ ಪಾಠ ಮಾಡಲು ಸ್ಥಳಾವಕಾಶವಿಲ್ಲ. ಈ ಕೂಡಲೇ ಇಲ್ಲಿರುವಂತಹ ಬಿಲ್ಡಿಂಗ್ಗಳನ್ನ ದುರಸ್ತೀಕರಣವಾಗಿರಲಿ, ಹೊಸ ಕಟ್ಟಡವೊಂದು ನಿರ್ಮಾಣವಾಗಿದೆ. ಸುತ್ತುಗೋಡೆಗಾಗಿ ದುಡ್ಡು ಬಂದಿದ್ರೂ ಕೆಲಸ ಮಾಡ್ತಾ ಇಲ್ಲ. ಇದ ಈ ಈ ಕುರಿತು ಈ ಕುರಿತು ಜಿಲ್ಲಾಡಳಿತಕ್ಕೆ ಮತ್ತು ಶಿಕ್ಷಣ ನಮ್ಮ ಉನ್ನತ ಅಧಿಕಾರಿಗಳಿಗೆ ನಾವು ಮನವಿ ಪತ್ರವನ್ನು ಸಹ ಬರೆದ್ರು ಯಾವುದೇ ರೀತಿ ಇದಕ್ಕೆ ಚಕಾರು ಅಂತ ಇಲ್ಲ. ಇಲ್ಲಿರುವ ಶಾಲೆಯ ಅಧ್ಯಕ್ಷರು ಸಹ ಇದರ ಕುರಿತು ಮಾತಾಡ್ತಾ ಇಲ್ಲ, ನಗರಸಭೆ ಸದಸ್ಯರು ಸಹ ಇದರ ಕುರಿತು ಮಾತಾಡ್ತಾ ಇಲ್ಲ. ಇಲ್ಲಿರುವ ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇವತ್ತು ಮಕ್ಕಳನ್ನು ನಾವು ಶಾಲೆಗೆ ಬರಮಾಡಿಕೊಂಡಿದ್ದೇವೆ, ಆದರೂ ಮಕ್ಕಳಿಗೆ ಕೂಡುವ ವ್ಯವಸ್ಥೆ, ಮಕ್ಕಳಿಗೆ ಮೂಲಭೂತ ಸೌಕರ್ಯವೇ ಮಕ್ಕಳಿಗೆ ಸಿಗ್ತಾ ಇಲ್ಲ ಎಂದು ಮೈಲೂರು ಗ್ರಾಮದ ಸರ್ಕಾರಿ ಶಾಲೆಯ ಪ್ರಾಂಶುಪಾಲರ ಮಾತಾಗಿದೆ.
ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಕನ್ಯಾ ಪ್ರೌಢಶಾಲೆ ಉರ್ದು ಮತ್ತು ಕನ್ನಡ ಮಾಧ್ಯಮ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉರ್ದು ಮತ್ತು ಕನ್ನಡ ಮಾಧ್ಯಮ ಬೆಳಗ್ಗೆ ಸರಿಯಾಗಿ ಹತ್ತು ಗಂಟೆಗೆ ಇವತ್ತು ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಎಲ್ಲ ಮಕ್ಕಳು ಎಂಟನೇ ತರಗತಿ, ಒಂಬತ್ತನೇ ತರಗತಿ, ಹತ್ತನೇ ತರಗತಿ ಮತ್ತು ಪ್ರಾಥಮಿಕ ಶಾಲೆಯ ಎಲ್ಲ ಮಕ್ಕಳು ಅವರನ್ನು ಸುಸ್ವಾಗತ ಸ್ವಾಗತವನ್ನು ಬರಮಾಡಿಕೊಳ್ಳಲಾಯಿತು ಪುಷ್ಪಗಳ ಒಂದು ಗುಚ್ಛದೊಂದಿಗೆ. ಹಾಗೂ ಇವತ್ತು ಸರಸ್ವತಿ ಪೂಜೆಯೊಂದಿಗೆ ಒಂದು ಶಾಲೆಯ ಒಂದು ಪ್ರಾರಂಭೋತ್ಸವ ಅಥವಾ ಶಾಲೆಯನ್ನು ಚಾಲನೆಯನ್ನು ಮಾಡಲಾಗಿದೆ. ಈಗಾಗಲೇ ನಮ್ಮಲ್ಲಿ ಹತ್ತನೇ ತರಗತಿಯ ಹತ್ತು ಹನ್ನೆರಡು ಮಕ್ಕಳು ಬಂದು ಇವತ್ತು ಕ್ಲಾಸ್ ಕೂಡ ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿ ಕನ್ನಡ ಮಾಧ್ಯಮದಲ್ಲಿ ಕೂಡ ಒಂದು ಐದು ಆರು ಜನ ಮಕ್ಕಳು ಬಂದಿದ್ದಾರೆ. ಹೀಗಾಗಿ ಅದು ಕೂಡ ಒಂದು ಪ್ರ ತರಗತಿಗಳನ್ನು ಆರಂಭಗೊಂಡಿವೆ. ಹೀಗಾಗಿ ಹೋದ ವರ್ಷ ಕೂಡ ಒಂದು ಒಳ್ಳೆಯ ಚೆನ್ನಾಗಿ ಒಂದು ರಿಸಲ್ಟ್ ಕೂಡ ಕೊಟ್ಟಿದ್ದೀವಿ. ಬೀದರ್ ತಾಲೂಕು ಉರ್ದು ಮಾಧ್ಯಮದಲ್ಲಿ ಬೀದರ್ ಒಂದು ತಾಲೂಕಿನಲ್ಲಿ ನಮ್ಮದು ಸರ್ಕಾರಿ ಕನ್ಯಾ ಪ್ರೌಢಶಾಲೆ ಪ್ರಥಮ ಒಂದು ಬಂದಿದೆ. ಇದು ಹೈಯೆಸ್ಟ್ ನಮ್ಮಲ್ಲಿ ಸುಮಾರು ಐದು ಮಕ್ಕಳು ಏಯ್ಟಿ ಟು ಏಯ್ಟಿಗಿಂತ ಪರ್ಸೆಂಟೇಜ್ ಬಂದು ಒಂದು ನಮ್ಮ ಶಾಲೆಗೆ ಒಂದು ನಾವು ಎಲ್ಲ ಶಿಕ್ಷಕರಿಗೆ ತುಂಬ ಖುಷಿಯಾಗಿದೆ. ಅದೇ ರೀತಿ ಈ ವರ್ಷ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೂಡ ಚೆನ್ನಾಗಿ ನಾವು ಶಾಲೆ ನಡೆಸ್ತೇವೆ. ಉತ್ತಮವಾದಂಥ ಫಲಿತಾಂಶವನ್ನು ಕೂಡ ನಾವು ಕೊಡ್ತೇವೆ. ಇವತ್ತು ನಮ್ಮ ಗುರಿ ಹಂಡ್ರೆಡ್ ಪರ್ಸೆಂಟ್ ಇದೆ. ಹಾಗೆ ಇನ್ನೂ ಚೆನ್ನಾಗಿ ನಡೆಸ್ತಾ ಇದ್ದೇವೆ. ಸ್ವಲ್ಪ ಅಡಚಣೆಗಳಿಂದ ಇಲ್ಲಿ ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಕೂಲಿ ಕಾರ್ಮಿಕರ ಮಕ್ಕಳಿದ್ದಾರೆ, ತಂದೆ ತಾಯಿಗಳಿಲ್ಲದ ಮಕ್ಕಳಿದ್ದಾರೆ, ಕೆಲವರಿಗೆ ತಾಯಿ ಇಲ್ಲ, ಕೆಲವರಿಗೆ ತಂದೆ ಇಲ್ಲ, ಮತ್ತು ಹಾಸ್ಟೆಲಲ್ಲಿ ವಾಸ ಮಾಡ್ತಾ ಇದ್ದಾರೆ, ಕಡುಬಡ ಮಕ್ಕಳಿದ್ದಾರೆ. ಹೀಗಾಗಿ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಮತ್ತು ಕೆಲವು ಮಕ್ಕಳು ಆಬ್ಸೆಂಟ್ ಆಗ್ತಾರೆ. ಹೀಗಾಗಿ ಒಂದು ರಿಸಲ್ಟ್ ಕುಂಠಿತಗೊಳ್ಳಲಿಕ್ಕೆ ಒಂದೊಂದು ಕಾರಣ ಇದೆ. ಹೀಗಾಗಿ ಮುಂದೆ ಬರ್ತಕ್ಕಂಥ ಅವಧಿಗಳಲ್ಲಿ ಒಂದು ಸುಧಾರಿಸ್ಕೊಂಡು ಉತ್ತಮವಾದಂಥ ಶಾಲೆಯನ್ನು ನಾವು ಇಡೀ ತಾಲೂಕಿನಲ್ಲಿ, ಇಡೀ ಜಿಲ್ಲೆಯಲ್ಲಿ ಉತ್ತಮವಾದ ಶಾಲೆಯನ್ನು ನಾವು ನಡೆಸಲಿಕ್ಕೆ ನಮ್ಮ ಭಾಳಷ್ಟು ಒಂದೊಂದು ಅಪೇಕ್ಷೆ ಇದೆ. ಹೀಗಾಗಿ ನಮ್ಮ ಶಿಕ್ಷಕರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಹಗಲಿರುಳು ನಾವು ಶ್ರಮ ಪಡಲಿಕ್ಕೆ, ನಾವು ಕಷ್ಟಪಡಲಿಕ್ಕೆ ನಾವು ಯಾವುದೇ ಅಭ್ಯಂತರ ಇಲ್ಲ. ಹಾಗೂ ನಾವು ಅನೇಕ ಸುಮಾರು ನವಂಬರ್ದಿಂದ ಸ್ಪೆಷಲ್ ಕ್ಲಾಸ್ ನಡೆಸಿ ಪ ಅಂತೂ ಕೂಡ ಇವತ್ತು ನಮ್ಮದು ಟೋಟಲಿ ನಮ್ಮ ಒಂದು ಫಲಿತಾಂಶ, ಎಸ್ ಎಲ್ ಸಿ ಫಲಿತಾಂಶ totally aggregate six two point five eight ಆಗಿದೆ. ಅದಕ್ಕೆ ಮುಂದೆ ಬರ್ತಕ್ಕಂಥ ಅವಧಿಗಳು ಚೆನ್ನಾಗಿ ನಾವು ಪ್ರತಿಯೊಂದು ಇದರಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದೇವೆ. ನಮ್ಮ ಮುಖ್ಯವಾಗಿ ಅಂದರೆ ಬಿಲ್ಡಿಂಗ್ ಕೊರತೆ ಇದೆ. ನಾವು ಪ್ರಾಥಮಿಕ ಶಾಲೆಯಲ್ಲಿ ಒಂದು ಕೋಣೆಗಳನ್ನು ತರಗತಿಗಳು ನಡೆಸ್ತಾ ಇದ್ದೇವೆ. ನಮಗೆ ಬಿಲ್ಡಿಂಗ್ ಒದಗಿಸ್ಕೊಟ್ರೆ ಇನ್ನೂ ಉತ್ತಮವಾದಂಥ ವಾತಾವರಣವನ್ನು ಸೃಷ್ಟಿಸಿ ನಾವು ಇಡೀ ಒಂದು ಜಿಲ್ಲೆಯಲ್ಲೆಲ್ಲ, ತಾಲೂಕಿನೆಲ್ಲ ಉತ್ತಮವಾದಂಥ ಒಂದು ಪ್ರೌಢಶಾಲೆಯಾಗಿ ನಾವು ಕಂಡು ಬರಲಿಕ್ಕೆ, ಒಂದು ಆಕರ್ಷಣೀಯವಾದಂಥ ಪ್ರೌಢಶಾಲೆಯನ್ನು ನಾವು ಕಂಡು ಬರಲಿಕ್ಕೆ ಕ್ರಮ ಕೈಗೊಳ್ಳುತ್ತೇವೆ ಅಂತ ಹೇಳುತ್ತಾ.